ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ನೀವು ಸಿನಿಮಾಗಳಲ್ಲಿ ಅನೇಕ ಸೂಪರ್ ಹೀರೋಸ್ಗಳನ್ನು ನೋಡಿರ್ತೀರಿ, ಆದರೆ ಅವೆಲ್ಲ ಕಾಲ್ಪನಿಕವಾಗಿ ಸೃಷ್ಟಿಸಲಾಗಿರುತ್ತೆ. ಸಿನಿಮಾದಲ್ಲಿ ತೋರಿಸೋ ಪ್ರತಿಯೊಂದು ಕೂಡ ನಿಜ ಜೀವನದಲ್ಲಿ ಇರೋದಿಲ್ಲ ಅಂತ ನೀವು ಅಂದುಕೊಂಡಿದ್ದೀರಾ? ಹಾಗಿದ್ರೆ ನಿಮ್ಮ ಈ ಊಹೆ 100ಕ್ಕೆ 100 ತಪ್ಪು. ಯಾಕಂದರೆ ಇಂಥ ಸೂಪರ್ ಪವರ್ಸನ್ನು ಹೊಂದಿರೋ ಕೆಲವು ಮಕ್ಕಳನ್ನು ಈ ವಿಡಿಯೋದಲ್ಲಿ ತೋರಿಸ್ತೇವೆ. ಅದರಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಹುಡುಗನಿಗೆ ಇರೋ ಸೂಪರ್ ಪವರ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗೋದಂತೂ ಪಕ್ಕ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನಂಬರ್ 1, ರಾಮ್ಸೋ ಸ್ಯಾಂಜಿನೋ. ಫ್ರೆಂಡ್ಸ್, ನಿಮಗೆ ಟೆಲಿಪತಿ ಬಗ್ಗೆ ಗೊತ್ತಿರ್ಬೋದು. ಟೆಲಿಪತಿ ಅಂದರೆ ಮುಂದೆ ಇರುವ ವ್ಯಕ್ತಿ ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತಿದ್ದಾನೆ ಅಂತ ಕಂಡುಹಿಡಿಯುವ ಒಂದು ಕಲೆ. ಈ ಕಲೆ ಹಲವು ವರ್ಷಗಳ ಸತತ ತರಬೇತಿ ಪಡೆದುಕೊಂಡ್ರೆ ಮಾತ್ರ ಲಭಿಸುತ್ತೆ. ಅದರಲ್ಲೂ 100ರಲ್ಲಿ ಒಬ್ಬರಿಗೆ ಮಾತ್ರ ಈ ಕಲೆ ಅನ್ನೋದು ಲಭಿಸುತ್ತೆ. ಆದರೆ ರಾಮ್ಸೋ ಅನ್ನೋ ಬಾಲಕನಿಗೆ ಮಾತ್ರ ಹುಟ್ಟಿನಿಂದ ಟೆಲಿಪತಿ ಕಲೆ ನ್ಯಾಚುರಲ್ ಆಗಿ ಬಂದಿಬಿಟ್ಟಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾಗೆ ಸೇರಿದ ರಾಮ್ಸೋಗೆ ಕೇವಲ 11 ವರ್ಷ ವಯಸ್ಸು. ಈ ಬಾಲಕ ತನ್ನ ಮುಂದೆ ಇರುವ ವ್ಯಕ್ತಿ ಮನಸ್ಸಿನಲ್ಲಿ ಏನಿದೆ ಅಂತ ಸುಲಭವಾಗಿ ಪತ್ತೆ ಹಚ್ಚಿಬಿಡ್ತಾನೆ. ಒಂದು ದಿನ ಈತನ ಎಲ್ಲಾ ವಿಡಿಯೋಗಳನ್ನು ಅವರ ತಾಯಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿದಾಗ ತುಂಬಾ ಜನ ಇದೆಲ್ಲ ಫೇಕ್ ಅಂತ ಭಾವಿಸ್ತಾರೆ. ಅನಂತರ ರಿಸರ್ಚರ್ಸ್ಗಳು ಈ ಬಾಲಕನನ್ನು ಟೆಸ್ಟ್ ಮಾಡಿದಾಗ ಈತನಿಗೆ ಮೈಂಡ್ ರೀಡಿಂಗ್ ಪವರ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತು ಬಾಲಕನನ್ನು ಪರೀಕ್ಷಿಸಲು ಒಂದು ಖಾಲಿ ಟೇಬಲ್ ಮೇಲೆ ಹಲವು ವಿಭಿನ್ನ ಕಾರ್ಡ್ಗಳನ್ನು ಇಟ್ಟು ಹಿಂದೆ ಇರೋ ನಂಬರ್ಸ್ಗಳು ಕೇಳಿದಾಗ ಬಾಲಕ ಎಲ್ಲದಕ್ಕೂ ಸರಿಯಾಗಿ ಉತ್ತರ ನೀಡ್ತಾನೆ. ಅಷ್ಟೇ ಅಲ್ಲದೆ ಆಶ್ಚರ್ಯಕರ ಸಂಗತಿ ಅಂದರೆ ಈ ಬಾಲಕ ಕೇವಲ 2 ವರ್ಷದಲ್ಲಿ ಪ್ರಪಂಚದ 7 ಭಾಷೆಗಳ ಕಲ್ತಿದ್ದಾನಂತೆ. ನಿಜಕ್ಕೂ ಅಮೇಜಿಂಗ್ ಹುಡುಗ ಅಲ್ವಾ? ನಂಬರ್ 2, ಯಾನ್ ಜಿಲ್ ಇಂಗ್. ಫ್ರೆಂಡ್ಸ್, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಎಷ್ಟು ತೂಕವನ್ನು ಎತ್ತಬಹುದು? 50 kg, 60 kg ಅಥವಾ 70 kg ತೂಕವನ್ನು ಎತ್ತಬಹುದು. ಮತ್ತು ಅಬ್ಬಬ್ಬ ಅಂದ್ರೂ ಕೂಡ ಒಬ್ಬ ಬಲಶಾಲಿ ವ್ಯಕ್ತಿ 80ರಿಂದ 90 kg ತೂಕದ ವಸ್ತುವನ್ನು ಸಲೀಸಾಗಿ ಎತ್ತುತ್ತಾನೆ. ಆದರೆ ನೀವು ಯಾವತ್ತಾದ್ರೂ ಒಬ್ಬ ಚಿಕ್ಕ ಬಾಲಕ 100 kg ತೂಕದ ವಸ್ತುವನ್ನು ಎತ್ತೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಚೀನಾ ದೇಶಕ್ಕೆ ಸೇರಿದ ಯಾನ್ ಜಿಂಗ್ ಅನ್ನೋ ಈ 7 ವರ್ಷದ ಬಾಲಕ ಆರಾಮವಾಗಿ 1 ಕ್ವಿಂಟಲ್ ತೂಕದ ವಸ್ತುವನ್ನು ಎತ್ತೋ ಸಾಮರ್ಥ್ಯವನ್ನು ಹೊಂದಿದ್ದಾನಂತೆ. ಅಷ್ಟೇ ಅಲ್ಲದೆ ಒಂದು ಬಾರಿ ಈ ಬಾಲಕ ತನ್ನ ತಂದೆಯ ಜೊತೆ ವಾಕ್ ಮಾಡ್ತಿರ್ಬೇಕಾದ್ರೆ ಅವರ ತಂದೆ ಕಾಲಿಗೆ ಕಲ್ಲು ತಾಗಿ ಕಾಲು ಫ್ರಾಕ್ಚರ್ ಆಗುತ್ತೆ. ಆಗ ಈ ಬಾಲಕ ಸುಮಾರು 90 kg ತೂಕ ಇರೋ ತನ್ನ ತಂದೆಯನ್ನ ಸುಮಾರು 3 ಕಿಲೋಮೀಟರ್ನಷ್ಟು ಹೊತ್ತೊಯ್ದು ಮನೆ ತಲುಪಿಸುತ್ತಾನೆ. ಈತನ ತಂದೆ ಹೇಳೋ ಪ್ರಕಾರ ಈ ಬಾಲಕನಿಗೆ ಯಾವುದೇ ರೀತಿಯ ಟ್ರೈನಿಂಗ್ ಆಗಲಿ ಅಥವಾ ಮಾರ್ಷಲ್ ಆರ್ಟ್ ಆಗಲಿ ಕಲ್ತಿಲ್ವಂತೆ. ಬದಲಿಗೆ ಹುಟ್ಟಿದಾಗಿನಿಂದ ಈ ನ್ಯಾಚುರಲ್ ಪವರ್ ಬಂದಿದೆಯಂತೆ. ಅಷ್ಟೇ ಅಲ್ಲದೆ 2018ರಲ್ಲಿ ಈ ಬಾಲಕ ಸುಮಾರು 80 ಟನ್ ಕೆಜಿಗೂ ಅಧಿಕ ತೂಕದ ಕಾರನ್ನ ಎಳೆದು ಸಾಹಸ ಮಾಡಿದ್ದಾನಂತೆ. ಈತನಿಗೆ ಒಲಿಂಪಿಕ್ ಅಲ್ಲಿ ವೇಟ್ ಲಿಫ್ಟಿಂಗ್ ಮಾಡಿ ಚೈನಾದ ಪರವಾಗಿ ಗೋಲ್ಡ್ ಮೆಡಲ್ ಅನ್ನು ತಂದು ಕೊಡಬೇಕೆಂಬ ಆಸೆ ಇದೆಯಂತೆ. ನಂಬರ್ 3, ಮ್ಯಾಗ್ನೆಟಿಕ್ ಬಾಯ್. ಪ್ರಪಂಚದಲ್ಲಿರೋ ಪ್ರತಿ ಮಕ್ಕಳಿಗೂ ಏನೋ ಒಂದು ಪ್ರತಿಭೆ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಕೆಲವು ಮಕ್ಕಳಂತೂ ಹುಟ್ಟಾನೆ ಅಸಾಧಾರಣ ಶಕ್ತಿಯಿಂದಾನೇ ಹುಟ್ಟುತ್ತಾರೆ. ಅಂಥವರಲ್ಲಿ ಈ ಬಾಲಕ ಕೂಡ ಒಬ್ಬ. ಅಸಲು ಈ ಬಾಲಕನ ಹೆಸರು ಐಮ್ಯಾನ್ ಅಂತ. ರಷ್ಯಾ ದೇಶಕ್ಕೆ ಸೇರಿದ ಈ ಹುಡುಗನ ದೇಹ ಅನ್ನೋದು ಮ್ಯಾಗ್ನೆಟ್ ಅಂತೆ ಕೆಲಸ ಮಾಡುತ್ತೆ. ಹೌದು, ಈ ಬಾಲಕನ ದೇಹಕ್ಕೆ ಕಬ್ಬಿಣ, ಬೆಳ್ಳಿ, ಬಂಗಾರ, ತಾಮ್ರ ಈ ರೀತಿ ಯಾವುದೇ ಲೋಹವನ್ನು ಸೋಕಿಸಿದ್ರೆ ಸಾಕು, ಅವೆಲ್ಲ ಈ ರೀತಿ ಈತನ ದೇಹಕ್ಕೆ ಅಂಟಿಕೊಳ್ತಾವಂತೆ. ಈತನ ಈ ಸೂಪರ್ ಪವರ್ ಇಂದಾಗಿ ತುಂಬಾ TV ಶೋಸ್ಗಳು ಈತನನ್ನು ಇನ್ವೈಟ್ ಮಾಡಿ ಪ್ರೋಗ್ರಾಮ್ ನಡೆಸಿವೆ. ಅಷ್ಟೇ ಅಲ್ಲದೆ ಈ ಬಾಲಕ ಕೂಡ ಈ ರೀತಿ TV ಶೋಸ್ಗಳಿಂದ ಹಣ ಪಡೆದು ಸಿಕ್ಕಾಪಟ್ಟೆ ಧನವಂತನಾಗಿದ್ದಾನೆ.
ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 4, Giuliano Stone. Friends, ಸಾಮಾನ್ಯವಾಗಿ 3ರಿಂದ 13 ವರ್ಷದ ಮಕ್ಕಳು ಕಾರ್ಟೂನ್ ಶೋಗಳನ್ನು ನೋಡ್ತಾ ಆಟವಾಡ್ತಾ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರುವ ಇಟಲಿ ದೇಶಕ್ಕೆ ಸೇರಿದ ಜುಲಿಯಾನೋ ಅನ್ನೋ ಬಾಲಕ ಕೇವಲ 5ನೇ ವರ್ಷದಲ್ಲಿ ಹಲವು ಅಸಾಧಾರಣ ಸ್ಟಂಟ್ಗಳನ್ನು ಮಾಡಿ ಎಲ್ಲರನ್ನ ಬರಗಾಗುವಂತೆ ಮಾಡಿದ್ದಾನೆ. ಅಸಲು ಈ ಬಾಲಕ 2009ರಲ್ಲಿ, ಅಂದರೆ ಈ ಬಾಲಕನಿಗೆ 5 ವರ್ಷ ವಯಸ್ಸಿದ್ದಾಗ ಇಟಾಲಿಯನ್ ಟಿವಿ ಶೋಸಲ್ಲಿ ಈ ರೀತಿ ಎರಡು ಕಾಲುಗಳನ್ನು ಮೇಲೆತ್ತಿ ಫಾಸ್ಟೆಸ್ಟ್ ಹ್ಯಾಂಡ್ ವಾಕಿಂಗ್ ಮಾಡಿದ್ದಾನಂತೆ. ಮತ್ತು ಮುಂಬರುವ ದಿನಗಳಲ್ಲಿ 90 ಪುಷಪ್ ಮಾಡಿ ಎಲ್ಲರೂ ಆಶ್ಚರ್ಯವಾಗುವಂತೆ ಮಾಡಿದ್ದಾನೆ. ಮತ್ತು ಕಾಲುಗಳು ನೆಲಕ್ಕೆ ತಾಕದಂತೆ ಎಕ್ಸರ್ಸೈಸ್ ಕೂಡ ಮಾಡಬಲ್ಲನಂತೆ. ಅಷ್ಟೇ ಗಾಜಿನ ಶೀಶೆಗಳ ಮೇಲೆ ಪುಷಪ್ ಮಾಡಬಲ್ಲ ಈ ಬಾಲಕ ಒಬ್ಬ ಸ್ಟ್ರಾಂಗ್ ಕಿಡ್ ಬಾಡಿ ಬಿಲ್ಡರ್ ಕೂಡ ಹೌದು. ನಂಬರ್ 5, ಎಮ್ಮಾ ಟ್ಯಾಬ್ಲೆಟ್. ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ಬಾಲಕಿ ಹೆಸರು ಎಮ್ಮಾ ಟ್ಯಾಬ್ಲೆಟ್ ಅಂತ. ಫಿಲಿಪೈನ್ಸ್ ದೇಶಕ್ಕೆ ಸೇರಿದ ಈ ಬಾಲಕಿ ಕೇವಲ 4 ವರ್ಷ ವಯಸ್ಸು. ಆದ್ರೆ ಈ ಬಾಲಕಿ ಒಂದು ವಿಚಿತ್ರವಾದ ಪ್ರಕೃತಿ ಸಿದ್ಧ ಶಕ್ತಿ ಇದೆ. ನೀವು ನಂಬ್ತಿರೋ ಬಿಡ್ತಿರೋ, ಈ ಬಾಲಕಿ ತನಗಿರೋ ಶಕ್ತಿಯಿಂದ ಬೇಕಾದಾಗಲೆಲ್ಲ ಬೆಂಕಿಯನ್ನ ಸೃಷ್ಟಿಸ್ತಾಳೆ. ನೋಡೋದಕ್ಕೆ ಇದೆಲ್ಲ ಫೇಕ್ ಅಂತ ಅನ್ಸುತ್ತೆ. ಆದ್ರೆ ಎಷ್ಟೋ ಬಾರಿ ಈ ಬಾಲಕಿ ತನ್ನ ತಂದೆ ತಾಯಿ ಮುಂದೆ ತನಗಿರೋ ಶಕ್ತಿಯನ್ನ ತೋರಿಸೋ ಭರದಲ್ಲಿ ತನ್ನ ಮನೆಗೇನೆ ತಾನೇ ಬೆಂಕಿ ಹಾಕಿ ಬಿಡ್ತಾಳೆ. ಆದ್ರೆ ಅದೃಷ್ಟವಶಾತ್ ಯಾರಿಗೂ ಕೂಡ ಬೆಂಕಿಯಿಂದ ಹಾನಿಯಾಗೋದಿಲ್ಲ. ಅನಂತರ ಎಮ್ಮಾ ಪೇರೆಂಟ್ಸ್ ನಡೆದ ಎಲ್ಲ ವಿಷಯವನ್ನ ಡಾಕ್ಟರ್ಸ್ ಮತ್ತು ಸೈಂಟಿಸ್ಟ್ಗಳಿಗೆ ತಿಳಿಸಿದಾಗ ಅವರು ಕೂಡ ಶಾಕ್ ಆಗಿ ಆ ಹುಡುಗಿಯನ್ನ ಟೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಹುಡುಗಿಯನ್ನ ಒಂದು ಲ್ಯಾಬ್ರೋಟರಿಗೆ ಕರೆದೊಯ್ದು ಹ್ಯಾಂಗರ್ ಒಂದಕ್ಕೆ ಶರ್ಟ್ ನೇತಾಕಿ ಶರ್ಟ್ ಬರ್ನ್ ಮಾಡು ಅಂತ ಹೇಳಿದಾಗ ಆ ಬಾಲಕಿ ತನ್ನ ಕಣ್ಣನ್ನ ಕಾಂಪ್ಲೆಕ್ಸ್ ಮಾಡಿ ಎರಡೂ ಕೈಗಳನ್ನ ಮುಂದೆ ಚಾಚಿದ್ದೇ ತಡ ಶರ್ಟ್ ಹೊತ್ತಿ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದುವರೆದು ಈ ಬಾಲಕಿ ದೇಹದಲ್ಲಿ ಬೈರೋಕೆಪಿಸಿಸ್ ಅನ್ನೋ ಹಾರ್ಮೋನ್ ಇಂದ ಈ ಬಾಲಕಿ ಸೂಪರ್ ಪವರ್ ಬಂದಿದೆ ಅಂತ ಗೊತ್ತಾಗುತ್ತೆ. ನಂಬರ್ 6, ನತಾಶಾ ಡೆಮ್ಕಿನಾ. ಪೋರ್ಚುಗಲ್ ದೇಶಕ್ಕೆ ಸೇರಿದ ನತಾಶಾ ಡೆಮ್ಕಿನಾಗೆ ಕೇವಲ 14 ವರ್ಷ ವಯಸ್ಸು. ಆದ್ರೆ ಈಕೆ ಮಾತ್ರ ಅಸಾಧಾರಣ ನೈಸರ್ಗಿಕ ಶಕ್ತಿಯನ್ನು ಹೊಂದಿದ್ದಾಳೆ. ಸಾಮಾನ್ಯವಾಗಿ ಮನುಷ್ಯನ ದೇಹದ ಒಳಭಾಗವನ್ನೇ ಆಗಲಿ ಅಥವಾ ಇನ್ನಾವುದೇ ಪ್ರಾಣಿಗಳ ದೇಹದ ಒಳಭಾಗವನ್ನೇ ಆಗಲಿ ನಾವು MRI ಅಥವಾ ಸ್ಕ್ಯಾನಿಂಗ್ ಟೂಲ್ಗಳಿಂದ ನೋಡ್ತೇವೆ. ಆದ್ರೆ ಈ ಹುಡುಗಿ ಮಾತ್ರ ಬರಿಗಣ್ಣಿಂದ ಇನ್ನರ್ ಪಾರ್ಟ್ಸ್ಗಳನ್ನ ನೋಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು ಫ್ರೆಂಡ್ಸ್, ಅಸಲು ನತಾಶಾ ಯಾವುದೇ ದೇಹದ ಒಳಭಾಗವನ್ನೇ ಆಗಲಿ ಬರಿಗಣ್ಣಿನಿಂದ ನೋಡೋ ಸೂಪರ್ ಪವರ್ ಅನ್ನ ಹೊಂದಿದ್ದಾಳೆ. ಆದ್ರೆ ಇದು ಹೇಗೆ ಸಾಧ್ಯವಾಗಿದೆ ಅನ್ನೋದು ಮಾತ್ರ ಇದುವರೆಗೂ ವಿಜ್ಞಾನಿಗಳು ಕೂಡ ತಿಳಿದು ಬಂದಿಲ್ಲ. ನಂಬರ್ 7, ಹಸ್ಲಾ ಮುಸಲ್ಮಾನಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಲೇಡಿ ಹೆಸರು ಹಸ್ಲಾ ಮುಸಲ್ಮಾನಿ ಅಂತ. ಲೆಬನಾನ್ಗೆ ಸೇರಿದ ಈ ಲೇಡಿಗೆ ವಿಚಿತ್ರವಾದ I storing capacity ಇದೆ. ಅಂದ್ರೆ ಈ ಮಹಿಳೆಯ ಕಣ್ಣಲ್ಲಿ ನಾವು ಯಾವುದೇ ಚಿಕ್ಕ ವಸ್ತುವನ್ನ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಉದಾಹರಣೆಗೆ ಈಕೆ ಕಣ್ಣಲ್ಲಿ ನಾವು ಗಾಜಿನ ಪೀಸ್ಗಳನ್ನ 3ರಿಂದ 5 ದಿನವರೆಗೆ ಸ್ಟೋರ್ ಮಾಡಿ ಇಡ್ಬೋದಂತೆ. ಅಚ್ಚರಿ ಅಂದ್ರೆ ಎಂಥ ಗಟ್ಟಿ ಪದಾರ್ಥವನ್ನೇ ಆಗ್ಲಿ ಈಕೆ ಕಣ್ಣಲ್ಲಿ ಇಟ್ಟರೂ ಕೂಡ ಈಕೆಯ ಮಾತ್ರ ಕಿಂಚಿತ್ತೂ ನೋವಾಗೋದಿಲ್ವಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.